ಆಗ್ತಾ ಇದೆ. ಇದು ವೆಂಕಟೇಶಪ್ಪನ 71ನೇ ಇಸ್ಪಿದು ಸೈಕಲ್. ಯಾವ ತಾತ ಸೈಕಲ್ ಇದು?
71ನೇ ಇಸ್ವಿದು 50 ರೂಪಾಯಿ.
ಬರೀ 50 ರೂಪಾಯಿ. 71ನೇ ಇಸ್ಪಿಲಿ ನೀನು ತೊಗೊಂಡಿರೋ ಸೈಕಲ್ ಬರೀ 50 ರೂಪಾಯಿ.
ಇದು ಲಕ್ಷಾಂತರ ರೂಪಾಯಿ ಸಂಪಾದನೆ.
ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದೆ ಇದರಲ್ಲಿ. ಏನಿದ್ರ ಹೆಸರು?
ಇದು ಹೆಸರು ಅಟ್ಲಾಸ್.
ಅಟ್ಲಾಸ್ ಸೈಕಲ್, 71ನೇ ಇಸ್ಪಿದು. ಇದರಲ್ಲಿ ಏನೇನು ಚೇಂಜ್ ಮಾಡಿ?
ಕುರುಪೇಟೆ, ಕೋಲಾರ.
ಕುರುಪೇಟೆಯಲ್ಲಿ, ಕೋಲಾರ ಕುರುಪೇಟೆ ನಿಮ್ಮದು. ತಗೊಂಡಾಗ ಬರೀ 50 ರೂಪಾಯಿ ಇದ್ರ ಬೆಲೆ, 71ನೇ ಇಸ್ಪಿದು.
71.
ಇನ್ನೂ ಚೆನ್ನಾಗಿ ಇಟ್ಕೊಂಡಿದ್ಯಲ್ಲ ಅಂತ. ಆಮೇಲೆ ಏನೇನು ಚೇಂಜ್ ಮಾಡಿಸ್ತಾ ಇದಕ್ಕೆ?
ಟೈರು ಚೇಂಜ್ ಮಾಡ್ತೀನಿ. ರಿಮೋಟ್ ಚೇಂಜ್ ಮಾಡಿದೆ, ಪಾರ್ಕ್ ಒಂದು ಚೇಂಜ್ ಮಾಡಿಲ್ಲ, ಸೀಟ್ ಒಂದು ಚೇಂಜ್ ಮಾಡಿಲ್ಲ.
ಸೀಟು
ಚೇಂಜ್ ಮಾಡಿಲ್ಲ, ಪಾರ್ಕ್ ಚೇಂಜ್ ಮಾಡಿಲ್ಲ.
ಈ ಸ್ಟ್ಯಾಂಡ್ ಇದೆಲ್ಲ ಪೂರ್ತಿ ಮಾಡೇ ಇಲ್ಲ.
ಇದೆಲ್ಲ ಚೇಂಜ್ ಮಾಡಿಲ್ಲ.
ಸ್ಟ್ಯಾಂಡು?
ಸ್ಟ್ಯಾಂಡ್ ಮಾಡಿದ್ದೀನಿ.
ಸ್ಟ್ಯಾಂಡ್ ಚೇಂಜ್ ಮಾಡಿದ್ಯಾ? ಈ ಬಾಡಿ ಮಾತ್ರ ಹಳೇದೇನೆ.
ಹಳೇದು.
71ನೇ ಇಸ್ಪಿದು.
ಹೌದು.
ಅಟ್ಲಾಸ್ ಸೈಕಲ್.
ಹೌದು.
ಬರೀ 50 ರೂಪಾಯಿ ಪರ್ಚೇಸ್ ಮಾಡಿದ್ದು.
ಹೌದು.
ಲಕ್ಷ 10 ರೂಪಾಯಿ ಸಂಪಾದನೆ ಮಾಡಿದ್ಯಾ.
ಮಾಡಿದೆ.